ಇದು ಚಿಕ್ಕಮಗಳೂರು ಜಿಲ್ಲೆಯ ಎತ್ತಿನಭುಜ. ಜೂನ್ ಹದಿನಾರರಂದು ಸುಮಾರು ಇಪ್ಪತ್ತು ಸಾವಿರಕ್ಕೂ ಅಧಿಕ ಪ್ರವಾಸಿಗರು ಇಲ್ಲಿಗೆ ಬಂದಿದ್ದರು. ಪ್ರವಾಸಿಗರು ಬಂದರು, ಟ್ರೆಕ್ಕಿಂಗ್ ಮಾಡಿದ್ರು, ಆ ವಿಡಿಯೋಗಳೆಲ್ಲ ವೈರಲ್ ಆದವು. ಆಗ ಅರಣ್ಯ ಇಲಾಖೆ ಪುನಃ ತನ್ನ ಹಿಂದಿನ ಆದೇಶವನ್ನು ಉಲ್ಲೇಖ ಮಾಡಿ ಈಗಾಗಲೇ ಟ್ರೆಕ್ಕಿಂಗ್ ನಿಷೇಧ ಹೇರಲಾಗಿದೆ. ಅಂದರೆ ಆನ್ಲೈನ್ ಟಿಕೆಟ್ ಅಳವಡಿಕೆ ಮಾಡುವ ಒಂದು ಕಾರ್ಯ ಪ್ರಗತಿಯಲ್ಲಿರೋದರಿಂದ ಸದ್ಯ ರಾಜ್ಯದ ಯಾವುದೇ ಟ್ರೆಕ್ಕಿಂಗ್ ಪ್ರದೇಶದಲ್ಲೂ ಕೂಡ ಈ ಥರ ಚಾರಣಿಗರು ಹೋಗುವಂತಿಲ್ಲ. ಹಾಗಾಗಿ ಇಲ್ಲಿ ಮತ್ತೆ ನಿಷೇಧ ಹೇರಿ ಮತ್ತೆ ಇಲ್ಲೊಂದು ಬ್ಯಾನರ್ ಕಟ್ಟಲಾಗಿದೆ. ಈ ಥರ ಚಿಕ್ಕಮಗಳೂರು ಪ್ರವಾಸಿ ತಾಣಗಳಿಗೆ ಪ್ರತಿ ವೀಕೆಂಡಲ್ಲಿ ಮತ್ತು ಸಾಲು ಸಾಲು ರಜೆಗಳು ಸಿಕ್ಕರೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಚಿಕ್ಕಮಗಳೂರಿನ ಎಲ್ಲ ಪ್ರವಾಸಿ ತಾಣಗಳಲ್ಲಿ ರಾಶಿಗಟ್ಟಲೆ ಪ್ಲಾಸ್ಟಿಕ್ ಬಾಟಲ್ಗಳು ಕಾಣ್ತವೆ. ಇನ್ನು ಗಿರಿಧಾಮಗಳಿಗೆ ಭೇಟಿ ಕೊಡುವ ಪ್ರವಾಸಿಗರ ವಾಹನಗಳು ರಸ್ತೆಯ ಅಕ್ಕಪಕ್ಕದಲ್ಲಿ ಕಿಲೋಮೀಟರ್ಗಟ್ಟಲೆ ನಿಲ್ಲಿಸಿರ್ತಾರೆ. ಸೂಕ್ತ ನಿಯಮಗಳು ಇಲ್ಲದೇ ಇರೋದ್ರಿಂದ, ಜೊತೆಗೆ ಈ ಪ್ರವಾಸವನ್ನು ಆನ್ಲೈನ್ ವ್ಯವಸ್ಥೆಯಲ್ಲಿ ತಂದರೆ ಈ ಥರ ಎಲ್ಲ ಪ್ರವಾಸಿಗರನ್ನು ಕೂಡ ನಿರ್ವಹಣೆ ಮಾಡ್ಬೋದು ಅನ್ನೋದು ಅರಣ್ಯ ಇಲಾಖೆಯ ಕಲ್ಪನೆ ಇರ್ಬೋದು. ಹಾಗಾಗಿ ಇದು ಹೋದ ವರ್ಷವೇ ಕೂಡ ಈ ಥರ ಪ್ರವಾಸಿಗರ ನಿರ್ಬಂಧಕ್ಕೆ ಅವರು ಒಂದು ಆದೇಶವನ್ನೇ ತಂದಿದ್ದರು. ಈಗ ಅದು ಮತ್ತೆ ನೆನಪು ಮಾಡ್ಕೊಳ್ತಿದ್ದಾರೆ. ಈಗ ಆಲ್ರೆಡಿ ಟ್ರೆಕ್ಕಿಂಗಿಗೆ ಮಾತ್ರ, ಅಂದರೆ ಈ ಥರ ವಾಹನಗಳಲ್ಲಿ ಬಂದು ವಿಸಿಟ್ ಮಾಡುವಂಥ ಪ್ರದೇಶಗಳಲ್ಲಿ ಯಾವುದೇ ರೀತಿಯ ನಿರ್ಬಂಧ ಇಲ್ಲ. ಟ್ರೆಕ್ ಮಾಡುವಂತಹ ಪ್ರದೇಶಗಳಲ್ಲಿ ಮಾತ್ರ ನಿಷೇಧ ಇದೆ. ಆದರೆ ನೆನಪಿರಲಿ, ಚಿಕ್ಕಮಗಳೂರು ಪೊಲೀಸರು ಈ ಥರ ವಾಹನಗಳನ್ನು ತಪಾಸಣೆ ಮಾಡಿಬಿಟ್ಟು ಪ್ಲಾಸ್ಟಿಕ್ ಬಾಟಲ್ಗಳನ್ನು ಚೆಕ್ ಮಾಡ್ತಾ ಇದ್ದಾರೆ. ಗಿರಿಧಾಮಗಳಿಗೆ ಹೋಗುವಂಥ ರಸ್ತೆಗಳಲ್ಲಿ ಮಾತ್ರ ಈ ಥರ ಒಂದು ಪರಿಸರಾಸಕ್ತರು ಸೇರಿಕೊಂಡು ಈ ಥರ ವಾಹನಗಳನ್ನು ತಪಾಸಣೆ ಮಾಡುವಂತಹ ದೃಶ್ಯಗಳು ನಿಮಗೆ ಕಂಡುಬರುತ್ತೆ.
ಮೇಡಮ್ ಸ್ವಲ್ಪ ಸೈಡ್ ಬನ್ನಿ ಮೇಡಮ್.
ಆಯ್ತಾ ಬಿಡಿ ಬಿಡಿ, ಒಂದು ಒಂದು ಬಾಟಲ್ ಬಿಡಿ.
ಡ್ರೈವರ್ ಇಲ್ಲ ಸರ್, ಅವರು ಅಲ್ಲೇ ಇದ್ದಾರೆ.
Bolero vehicle.